ಮೂರ್ ಮಕ್ಕಳು ಶಂಡ್ರೆ.
ಕರ್ಕೊಂಬಂದ್ಬಿಟ್ಟು ನೀವು. ಹೌದು.
ಯಾವಾಗ ಹುಟ್ಟಿಸಿದ ಅಮ್ಮನಿಗೆ ಅನ್ನ ಹಾಕಕ್ ಯೋಗ್ಯತೆ ಇಲ್ದವರು ಅಳಿಯನು ಸಹ ಜನ ನೋಡ್ಬೇಕು, ಸ್ವಲ್ಪ ಅವರು ಪಬ್ಲಿಸಿಟಿ ಆಗ್ಬೇಕು, ಆಮೇಲೆ ಹೀರೋಗಳು ಆಗ್ಬೇಕು.
ಹ್ಮ್ ಹೌದು
ಊರಲ್ಲಿ ಯಾರ ಮೆಟ್ಟಲ್ಲಿ ಹೊಡಿಬೇಕು ಅವ್ರನ್ನ.
ಸ್ವಾಮಿ.
ಹಲೋ, ಯಾರು?
ಸ್ವಾಮಿ ರುದ್ರಾಶ್ರಮ ಸ್ವಾಮಿದು.
ಹೌದು.
ಒಬ್ರು ವಯಸ್ಸಾದವರು ಮನೆ ಬಿದ್ದೋಗ್ಬಿಟ್ಟಿದೆ ಸರ್.
ಹಾ,
ಅದಕ್ಕೋಸ್ಕರ ಕೇಳೋಣ ಅಂತ ಯಾರೋ ಫೋನ್ ನಂಬರ್ ಕೇಳಿದೆ.
ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ಇಲ್ಲಿ ನಾವು ಬೊಮ್ಮನಹಳ್ಳಿಯಿಂದ, ಅವ್ರು ಇರೋದು ಹೊಳೆ ನರಸೀಪುರ.
ಓಕೆ, ಒಬ್ಬೊಮ್ಮನಹಳ್ಳಿ ಹೊಳೆ ನರಸೀಪುರಕ್ಕೆ ಏನ್ ಸಂಬಂಧ? ನೀವ್ಯಾರು ಅದಕ್ಕೆ?
ನಾವು ಅವ್ರ ಊರವ್ರು ಸರ್.
ಹೊಳೆ ನರಸೀಪುರದವ್ರು ನೀವು?
ಹೌದು ಹೌದು.
ಓಕೆ, ಅವ್ರಿಗೆ ಮಕ್ಕಳು ಮರಿ ಯಾರು ಇಲ್ವಾ?
ಇಬ್ರು ಗಂಡ್ ಮಕ್ಳು ಇದಾರೆ.
ಹ್ಮ್,
ಆ ಯಮ್ಮ ಬೇರೆ ಇದಾರೆ, ಅವ್ರು ಯಾರು ನೋಡ್ಕೊಂತ ಇಲ್ಲ.
ಅಂದ್ರೆ ಮಕ್ಕಳು ನೋಡ್ಕೋತಾ ಇಲ್ಲ.
ನೋಡ್ಕೊತಾ ಇಲ್ಲ.
ಮಕ್ಕಳ ಮೇಲೆ ಏನ್ ಆಕ್ಷನ್ ತಗೊಂಡ್ರೆ ನೀವು?
ಅದಕ್ಕೆ ಡೈಲಿ ಸರ್ ಆ ಯಮ್ಮ ಸಾಯ್ಲಿ ಅಂತಾರೆ ಸರ್.
ಮಕ್ಕಳು,
ಇಕ್ಕೆ ಹಾ ಹೌದು, ಇಕ್ಕೇನ್ ಸರ್ ಹೇಳೋದು. ಅದಕ್ಕೆ ನಾನು ಹೋದಾರ ಫೋನ್ ಮಾಡಿದ್ದೆ ಸರ್.
ಹಾ,
ನಾನು ಅವ್ರ ಅಳಿಯನೇ.
ಅಂದ್ರೆ ಮಗಳ ಗಂಡ.
ಹೌದು, ಅವರು ನಾವು ಬೆಂಗಳೂರಲ್ಲಿ ಗಾರ್ಮೆಂಟ್ಸ್ ಹೋಗ್ತೀವಿ ಸರ್.
ಹಾ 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 ಹಾ,
ಅವರು ಇಬ್ರು ಗಂಡ್ ಮಕ್ಳು ಇದಾರೆ. ನಾವು ಫೋನ್ ಮಾಡಿದ್ಕೆ ಮಗನಿಗೆ ಆಯಮ್ಮ ಇದು ಇಬ್ರು ಗಂಡ್ ಮಕ್ಳು ಬೇರೆ ಬೇರೆ ಮನೆ ಕಟ್ಕೊಂಡ್ಬಿಟ್ಟಿದ್ದಾರೆ. ಹಳೆ ಮನೆ ಇತ್ತಲ್ಲ ಫಸ್ಟ್ ಇಂದ,
ಓಕೆ ಓಕೆ,
ಆ ಮನೆಯಲ್ಲಿ ಆ ಯಮ್ಮ ಇದ್ರು ಇಷ್ಟು ದಿವಸ.
ಹಾ
60 ವರ್ಷ ಆಗಿದೆ, ಹೆಂಗ ಮಾಡ್ಕೊಂಡು ಏನೋ ಸೊಸೈಟಿ ಹಾಕಿ ತಿನ್ಕೊಂಡು ಹೆಂಗೋ ಪಿಂಚನ್ ದುಡ್ಡು ಬರ್ತೈತೆ ಇದ್ರು ಸಹ.
ಹಾ
ಈಗ ಮನೆ ಬಿದ್ದೋಗ್ಬಿಟ್ಟಿದೆ ಮಳೆ ಬಂದು.
ಹಾ,
ಈ ಮಕ್ಳ ಹತ್ರ ಹೋದ್ರೆ ಬೈಕ್ ಕಳಿಸ್ತಾರೆ, ಹೋಗಿ ಅಲ್ಲೇ ಸಾಯೋಗು, ಏನ್ ಬಂದಿದ್ಯಾ ಅಂತ.
ಗಂಡು ಮಕ್ಳು ಎಲ್ಲಿದ್ದಾರೆ?
ಅದೇ ಸರ್, ಊರಲ್ಲೇ ಇದ್ದಾರೆ.
ಊರಲ್ಲೇ ಇದಾರೆ ಅವರು.
ಅವ್ರ ಮನೆಗೆ ಹೋದ್ರೆ ಏನ್ ಬಂದಿದ್ಯಾ, ಎಲ್ಲ ಸಾಯೋಗು ಅಂತಾರಂತ.
ಯಾವ ಊರಿದು? ಹೊಳೆ ನರಸೀಪುರದ ಹತ್ರ
ಹೊಳೆ ನರಸೀಪುರ ಹತ್ರ ಇದು ಗಂಜಲಗೂಡು ಅಂತ ಸರ್.
ಗಂಜಲಗೂಡ.
ಹೌದು ಸರ್.
ಈಗ ನೀವು ಓಲಿ ಅವರತ್ತು ಸರಿ ಇಲ್ಲ, ಬೋಳಿ ಮಕ್ಕಳು ಬಿಟ್ಬಿಡಿ. ಈಗ ನೀವಾದ್ರೂ ಮಗಳ ಮನೆ ಕರ್ಕೊಂಡ್ ಇಟ್ಕೋಬೋದಿತ್ತಲ್ಲ.
ಹಾ ಸರ್, ನಮ್ದು ಮನೆ ಚಿಕ್ಕದು.
ಹ್ಮ್ ಹ್ಮ್
ನಮ್ದು ನಾವು ಮಗ ಒಬ್ಬ ಇದೀವಿ.
ಹ್ಮ್ ಹ್ಮ್
ನಾವು ಇಬ್ರು ಗಾರ್ಮೆಂಟ್ಸ್ ಹೋಗ್ತೀವಿ, ನೋಡ್ಕೊಳಕ್ ಆಗಲ್ಲ. ಅದಕ್ಕೋಸ್ಕರ ಈ ತರ ಹೆಲ್ಪ್ ಮಾಡೋಣ ಅನ್ಬಿಟ್ಟು.
ಮೋಸ್ಟ್ಲಿ ಅಲ್ಲ, ಕರೆಕ್ಟ್. ಮೋಸ್ಟ್ಲಿ ಆ ಒಮ್ಮನ ಹೆಸರಲ್ಲಿ ಏನೋ ಆಸ್ತಿ ಇಲ್ವಾ ನಂಗೆ ಕಾಣುತ್ತೆ.
ಆಯಾಮ ಹೆಸರಲ್ಲಿ ಇಬ್ರು ಮಕ್ಳು ಬರ್ಸ್ಕೊಂಡ್ಬಿಟ್ಟಿದಾರಲ್ಲ.
ಹಾ, ಹಂಗಾಗಿ ಈಗ ಬೀದಿ ಪಾಲಾಗಿರೋದಿಲ್ಲ. ಅಂದ್ರೆ ಮಗಳ ಇಲ್ಲ, ಮಗಳಾದ್ರೆ ಕರ್ಕೊಂಬಂದಿರೋರು ಸ್ವಲ್ಪ ಇದ್ದಿದ್ರೆ ಈ ತರ ಆಗಿದೆ ಪಾಪ.
ಆ ತರ ಇಲ್ಲ, ದುಡ್ಡು ನಮ್ಗೆ ನೋಡಿ ಸರ್, ನನಗೂ ಮನುಷ್ಯರತ್ವ ಇದೆ, ನಮಗೂ ನಮ್ ತಾಯಿ ಇದ್ದಾರೆ, ನಾವು ನೋಡ್ಕೊತಾ ಇದೀವಿ.
ಹಾ
ಅದಕ್ಕೋಸ್ಕರ ಅವ್ರಿಗೆ ಅವ್ರ ಮಕ್ಳು ನೋಡ್ಕೊಂತ ಇಲ್ಲ. ಈ ತರ ನಾನು ಫ್ಲಾಶ್ ಆಯ್ತು, ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ದೆ, ಫೋನ್ ಮಾಡಿ.
ಹಾ ಹಾ, ಅಲ್ಲಲ್ಲ, ನಾವು ತಗಂತೀವಿ
ಹ್ಮ್ ಹ್ಮ್
ಸರ್, ಅದ್ರಲ್ಲೇನಿಲ್ಲ.
ಹಾ ಹಾ ಸರಿ ಸರ್.
ಆದ್ರೆ ಆ ಮೂರ್ ಮಕ್ಕಳು ಸತ್ತೋಗಿದಾರಂತ ಬರ್ಕೊಡ್ಬೇಕು ನಂಗೆ.
ಹೌದ್ರಾ?
ಹಾ, ಈಗ ಇರೋ ಗಂಡು ಮಕ್ಕಳು ಪ್ಲಸ್ ನಿಮ್ಮ ಹೆಂಡತಿ ಮಗಳಲ್ವರು, ಈಗ 3 ಜನ ನಾವು ಸತ್ತೋಗಿದ್ದೀವಿ ಅವ್ರ ಪಾಲಿಗೆ ಅಂತ ಬರ್ಕೊಟ್ರೆ ನಾನು ತಗೊಂತೀನಿ ಸರ್.
ಹಾಂ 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 ಹೌದೌದು. ಆಯ್ತು, ಬರ್ಕೊಡ್ತೀನಿ ಮತ್ತೆ.
ಓಕೆ ಓಕೆ, ಕೇಳ್ಬಿಟ್ಟು ಆ 3 ಜನದ ಹತ್ರನು ಈಗ ಸತ್ರು ಬರಲ್ಲ ನಾವು ಅಂತೇಳಿ ಬರ್ಕೊಟ್ರೆ ನಾನು ತಗೊಂತೀನಿ ಸರ್.
ಹ್ಞೂ ಹಾಂ ಆಯ್ತು, ನಿಜವಲ್ಲೂ ಮಾಡಿ ಒಂದು ಹೆಲ್ಪ್ ಮಾಡಿ ಸ್ವಾಮಿ.
ಅಲ್ಲ, ನಾನು ರೆಡಿ ಇದ್ದೀನಿ ಸರ್.
ಎಲ್ಲಿ ಸ್ವಾಮಿ ಇರೋದು?
ಈಗ ಅವ್ರು 3 ಜನನು ಸತ್ತೋಗಿದ್ವಿ ನಾವು ಅಂತೇಳಿ ಬರ್ಕೊಡ್ಬೇಕು.
ಅದೇ. ಹ್ಞೂ ಹ್ಞೂ ಹ್ಞೂ
ಅವಮ್ಮ ನಾಳೆ ಬೆಳಗ್ಗೆ ಇಲ್ಲಿಗೆ ಸತ್ರು ಬರಬಾರ್ದವ್ರು.
ಆಯ್ತು. ಹ್ಞೂ ಹಾಂ ಹಾಂ
ಇಲ್ಲ ಇನ್ನೇನು ಡೆತ್ ಸರ್ಟಿಫಿಕೇಟ್ ಅವ್ರಿಗೆ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಎಲ್ಲ ಬರ್ಸ್ಕೊಂಬಿಡಿರ ಆಲ್ರೆಡಿ.
ಹಾಂ ಹಾಂ ಹೌದು
ನಾವು ಅಮ್ಮನ ಹತ್ರ ಏನೂ ಇಲ್ಲ, ಓನ್ಲಿ ಡೆತ್ ಸರ್ಟಿಫಿಕೇಟ್ಗಾದ್ರೂ ಬರ್ತಾರೆ ಅನ್ನಕ್ಕೆ.
ಹೌದು, ಏನಿಲ್ಲ. ಹಾಂ
ಹಂಗಾಗಿ ತೊಂದರೆ ಇಲ್ಲ ಸರ್. ಈಗ ಬರ್ಕೊಡ್ಲಿ, ನಮಗೂ ಇದಕ್ಕೂ ಸಂಬಂಧ ಇಲ್ಲ, ನಾವು ಸತ್ತು ಹೋದಂಗೆ ಅವ್ರ ಪಾಲಿಗೆ ಅಂತ.
ಹ್ಞೂ ಇವಾಗ ಎಲ್ಲಿ ಸರ್ ಇರೋದು ಇದು ಆಫೀಸು?
ಲಗ್ಗೆರಲಿ ಸರ್.
ಲಗ್ಗೆರೆನಾ?
ಹ್ಞೂ ಸರ್. ಕೇಳ್ಬಿಟ್ಟು ನಂಗೆ ಕಾಲ್ ಮಾಡಿ, ಓಕೆನಾ? ಇಲ್ಲ ಕರ್ಕೊಂಬನ್ನಿ,
ಕರ್ಕೊಂಬಂದ್ಬಿಡ ಸರ್?
ಕರ್ಕೊಂಬನ್ನಿ ಸರ್.
ಲಗ್ಗೆರೆ ಆಲ್ಮೋರ್ದ ಹತ್ರನಾ ಸರ್?
ಹೌದು ಸರ್, ಹೌದು ಹೌದು, ಕರ್ಕೊಂಬನ್ನಿ, ನಾ ತಗೊಳ್ತೀನಿ, ಓಕೆನಾ?
ಸರಿ ಸ್ವಾಮಿ, ಆಯ್ತು ಆಯ್ತು ಸ್ವಾಮಿ.
ಓಕೆ. ನಿಮ್ಮ ಅಲ್ಲ, ಇದು ಫ್ರೀ ಆಫ್ ಕಾಸ್ಟ್ ಅಣ್ಣ ಇದು.
ದುಡ್ಡೇನು ಕಟ್ಸ್ಕೊಂಡು ಏನಿದೆ ಗೊತ್ತಿಲ್ಲ ಸ್ವಾಮಿ, ಇಲ್ಲಿ ನಾನು ಫೋನ್ ಮಾಡಿದೆ
ಅಲ್ಲ, ದುಡ್ಡು ಕಟ್ಟಬೇಕು ಅಂದ್ರೆ ಯಾರು ಕಟ್ತಾರೆ?
ಅಲ್ಲ, ಗೊತ್ತಿಲ್ಲ, ಕೇಳಿದೆ ಒಬ್ಬರು ಬೆಳಿಗ್ಗೆ ಇದು.
ಅಲ್ಲಲ್ಲ, ಅಕಸ್ಮಾತ್ ನನಗೆ ಹೇಳಿದ್ದು ಕಟ್ಟಬೇಕು ಅಂದ್ರೆ ಯಾರು ಕಟ್ತಾರೆ?
ಹ್ಞೂ ಹಂಗಲ್ಲ ಸ್ವಾಮಿ, ಕರ್ಕೊಂಬಂದ್ಬಿಟ್ಟು ನೀವು.
ಮೂರ್ ಮಕ್ಕಳು ಶಂಡ್ರೆ.
ಹ್ಞೂ ಹೌದು.
ಯಾವಾಗ ಹುಟ್ಟಿಸಿದ ಅಮ್ಮನಿಗೆ ಅನ್ನ ಹಾಕಕ್ ಯೋಗ್ಯತೆ ಇಲ್ದವರು ಅಳಿಯನು ಸಹ ನೋಡಿ ಸರ್, ಒಂದ್ ತಪ್ಪು ತಿಳ್ಕೊಬೇಡಿ,
ಹ್ಞೂ ಹೌದು ಹೌದು. ಹಾಂ ಹಾಂ ಆಯ್ತು ಆಯ್ತು ಹೇಳಿ.
ಹೆಣ್ಣು ಕೊಟ್ಟಿದಾರ ಅವರು.
ಹೌದೌದು.
ಗಂಡು ಮಕ್ಕಳು ಶಂಡ್ರಾದಾಗ ಅಳಿಯನೇ ಮಗನಾಗ್ಬೇಕಾಗಿತ್ತು.
ಹ್ಞೂ ಹ್ಞೂ ನಮ್ಮ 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 ತಾಯಿ ಇದಾರಲ್ಲ ಸರ್, ನೋಡ್ಕೊಬೇಕಲ್ಲ.
ಅಳಿಯನೇ ಸೇರ್ಸಕ್ ಬಂದಿದ್ದಾರೆ. ಅಲ್ಲಲ್ಲ, ಹೇಳಿದಾರೆ ಕೇಳಿ, ನಾನು ನಿಮ್ ಸರ್, ನಾನು ಹೇಳೋದು ಕೇಳಿ ಸ್ವಲ್ಪ. ಹಾಗಾಗಿ ಈಗ ದುಡ್ಡು ಕಟ್ಟಬೇಕಾದ್ರೆ ನೀವು ಕಟ್ತೀರಾ ಇಲ್ಲ ನಿಮ್ಮ?
ಕಟ್ಟೋದಲ್ಲ, ಕೇಳ್ದೆ ಸ್ವಾಮಿ.
ಇಲ್ಲ, ಯಾವುದೇ ತರ ದುಡ್ಡಿಲ್ಲ
ಅಲ್ಲಿಗೆ ಬಂದಾಗ ಯಾವ ತರ ಏನು ಅಂತ ರೂಲ್ಸ್ ಗೊತ್ತಿಲ್ವಲ್ಲ, ಅದಕ್ಕೋಸ್ಕರ ಕೇಳ್ದೆ.
ಸರ್, ಏನಿಲ್ಲ, ಅದು ಫ್ರೀ ಆಫ್ ಕಾಸ್ಟು, ಆಯ್ತಾ?
ಹಾಂ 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 ಆಯ್ತು ಸ್ವಾಮಿ.
ಆ 3 ಜನನು ಲೆಟರ್ ಬರ್ದು ಕೊಡ್ಬೇಕಿಲ್ಲಿ ಬಂದು,
ಹಾಂ
ನಾ ತಗಂತೀವಿ ಸರ್, ನಿಮ್ಮಿಂದ 1 ರೂಪಾಯಿ ಬೇಡ ನಮಗೆ.
ಮೂರು ಜನ ಅಲ್ಲಿಗೆ ಬರ್ಬೇಕು ಸರ್?
ಬಂದು ಬರ್ಕೊಡ್ಬೇಕಲ್ಲ, ಜನ ನೋಡ್ಬೇಕಲ್ಲ ಸ್ವಲ್ಪ.
ಅವ್ರು ಬರಲ್ಲ ಸ್ವಾಮಿ.
ಅಲ್ಲಲ್ಲ, ಜನ ನೋಡ್ಬೇಕು ಸ್ವಲ್ಪ, ಅವರು ಪಬ್ಲಿಸಿಟಿ ಆಗ್ಬೇಕು, ಆಮೇಲೆ ಹೀರೋಗಳು ಆಗ್ಬೇಕು. ಊರಲ್ಲಿ ಯಾರ ಮೆಟ್ಟಲ್ಲಿ ಹೊಡಿಬೇಕು ಅವ್ರನ್ನ. ನಾವು ಮಾಡಿದ್ದಕ್ಕೆ ಅವಾಗ ಸಾರ್ಥಕತೆ ಸರ್ ಅದು.
ನೀವ್ ಹೇಳಿದ್ದು ಒಳ್ಳೆ ಮಾತಿದು, ಆದ್ರೆ ಹೆಂಗ್ ಅವ್ರು ಬಂದ್ ಬರೋದಿಲ್ವಲ್ಲ, ಸಾಯ್ಲಿ ಅಂತಾರೆ. ನಾನೇ ಫೋನ್ ಮಾಡಿದ್ರೆ ಮಗನ, ಚಿಕ್ಕ ಮಗನ್ಗೊಬ್ಬನ್ಗೆ ಮನೆ ಕಡೆ ಅವ್ನ್ಗೆ ಎರಡು ಹೆಣ್ಮಕ್ಳಿದ್ರೆ ನಿನ್ಗೂ ಈ ತರ ಆಗುತ್ತೆ ಕಣೋ ಅಂದ್ರೆ ಆಮೇಲೆ ನೋಡ್ಕೊಳ್ಳೋಣ ಅಂತ ಇಷ್ಟೇ ಹೇಳೋದು.
ಹಾ ಅಷ್ಟೇ ಅಷ್ಟೇ, ಇನ್ನೇನ್ ಮಾಡಕ್ಕಾಗತ್ತೆ. ಪರವಾಗಿಲ್ಲ, ಕರ್ಕೊಂಬನ್ನಿ.
ಹಾ.
ಯಾರು ಬೇಡ.
ಹ್ಞೂ ಸರಿ ಸ್ವಾಮಿ, ಆಯ್ತು. ಅಲ್ಲಿ ಬಂದು ಬರ್ಕೊಡ್ಬೇಕಾ ಸ್ವಾಮಿ?
ಅಲ್ಲ, ಬರಕ್ಕಾಗಲ್ಲ ಅಂದ್ರಲ್ಲ ಇನ್ನೇನು. ಅಲ್ಲಿ
ಯಾರು ಸರ್? ಅವ್ರು ಬರೋದಿಲ್ಲ.
ಪಕ್ಕದಲ್ಲಿ ಯಾರು ಹೇಳ್ಕೊಡ್ತಾರಲ್ಲ ಏನು?
ಇಲ್ಲ ಇಲ್ಲ, ನಾವು ಗಾರ್ಮೆಂಟ್ಸ್ ಅಲ್ಲಿ ಅವ್ರು ಬೇರೆ ಯಾರ ಹತ್ರ ಮಾತಾಡ್ತಾವ್ರೆ.
ಆಯ್ತು, ಈಗ ಅವ್ರು ಬರ್ಕೊಡೋದ್ ಬೇಡ,
ಹ್ಞೂ
ಬನ್ನಿ, ನೀವೇ ಕರ್ಕೊಂಬನ್ನಿ, ಓಕೆನಾ?
ಸರಿ ಸ್ವಾಮಿ, ಆಯ್ತು ಆಯ್ತು, ಈ ವಾರದಲ್ಲಿ ಫೋನ್ ಮಾಡ್ತೀನಿ ಸರ್.
ಓಕೆ.